ನಿನಗೆ ಕಷ್ಟ ಬಂದಾಗ ಯಾರಿಗೆ ನಿನ್ನ ನೆನಪಿಲ್ಲವೋ ಅವರನ್ನು ಕೆಣಕಬೇಡ. ನೆನಪಾದಾಗ ಅವರೇ ಬರ್ತಾರೆ. ಅಕಸ್ಮಾತ್ ಬರದೇ ಹೋದರೆ ಬಿಟ್ಟು ಬಿಡು. ಕೆಳೆದ ಮೇಲೆ ವಸ್ತು ಅಥವಾ ವ್ಯಕ್ತಿಯ ಬೆಲೆ ಗೊತ್ತಾಗೇ ಆಗುತ್ತೆ. ದೂರ ದೂರ ನೆಟ್ಟ ಗಿಡಗಳೇ ಬೆಳೀತಾ ಬೆಳೀತಾ ಹತ್ತಿರ ಆಗ್ತಾವೆ. ಆದರೆ ಮನುಷ್ಯ ಮಾತ್ರ ಬೆಳೀತಾ ಬೆಳೀತಾ ದೂರ ಆಗ್ಬಿಡ್ತಾನೆ. ಮಳೆ ಬಂದ್ರೆ ಮರದ ಕೆಳಗೆ ಹೋಗಬೇಡ, ಕಷ್ಟ ಬಂದ್ರೆ ನೆಂಟರ ಮನೆಗೆ ಹೋಗಬೇಡ. ಆದರೆ ಸುಖ ಬಂದಾಗ ಮಾತ್ರ ಕೈ ಹಿಡದ ದೇವರನ್ನು ಯಾವತ್ತೂ ಮರಿಬೇಡ. ಕಷ್ಟ ಬಂದಾಗ ಕುಗ್ಗಬೇಡ, ದುಃಖ ಬಂದಾಗ ಹಿಗ್ಗಬೇಡ. ಮನೆ ಕಟ್ಟುವಾಗ ಯಾರು ಬಂದು ನಿನಗೆ ಸಹಾಯ ಮಾಡಲ್ಲ, ಆದರೆ ಗೃಹ ಪ್ರವೇಶಕ್ಕೆ ಬಂದು ನಿನಗೆ ಶುಭ ಹಾರೈಸಿ ಉಡುಗೊರೆ ಕೊಡುತ್ತಾರೆ. ನೀನು ಕಷ್ಟದಲ್ಲಿದ್ದೀಯಾ ಅಂದ್ರೆ ಯಾರು ನಿನಗೆ ಸಹಾಯ ಮಾಡಲ್ಲ. ಸಾಧನೆ ಮಾಡಲು ಹೋದಾಗ ಯಾರು ಕೈ ಹಿಡಿಯಲ್ಲ, ಬೆನ್ನು ತಟ್ಟಲ್ಲ. ಎಲ್ಲವನ್ನು ಗೆದ್ದು ಮುಂದೆ ಬಂದು ನೀನು ಗುರಿ ಸಾಧನೆ ಮಾಡುತ್ತೀಯಾ ನೋಡು, ಆಗ ನಿನಗೆ ಎಲ್ಲ ಬಂದು ಕೈ ಕುಲುಕುತ್ತಾರೆ. ಇದೇ ಜಗತ್ತು. ಜನ ಹೇಗೆ ಅಂದ್ರೆ ತಮ್ಮಲ್ಲಿ ಸಹಾಯ ಮಾಡೋ ಯೋಗ್ಯತೆ ಇಲ್ಲ ಅಂದ್ರೂ ನಿಮ್ಮಲ್ಲಿರುವ ಯೋಗ್ಯತೆಯನ್ನು ಅಳೆಯಲು ನೋಡುತ್ತಾರೆ. ಸ್ವಲ್ಪ ಯೋಚಿಸಿ ನೋಡು, ಎಲ್ಲರೂ ನಮ್ಮವರೇ, ಆದರೆ ಚಿಂತಿಸಿ ನೋಡು, ಯಾರು ನಮ್ಮವರಲ್ಲ. ನಿನ್ನ ಕಷ್ಟ ನಿಜವಾಗಲೂ ಕಷ್ಟನೇ ಅಲ್ಲ. ನಿನಗಿಂತ ಕಷ್ಟದಲ್ಲಿರೋರು ತುಂಬಾ ಜನ ಇದ್ದಾರೆ. ಅವರ ಕಷ್ಟಗಳಿಗೆ ಹೋಲಿಸಿದರೆ ನಿನ್ನದು ಏನೂ ಅಲ್ಲ. ಚಿಂತೆ ಮಾಡಬೇಡ, ಎಲ್ಲವನ್ನು ಎದುರಿಸಿ ಮುನ್ನುಗ್ಗುತ್ತಾ ಇರು. ಬಂದಿದ್ದೆಲ್ಲ ಬರಲಿ, ಭಗವಂತನ ದಯವೊಂದು ಇರಲಿ ಅಂತ. ಮೊದಲು ಏನು ಮಾಡಬೇಕು ಎಂದು ಡಿಸೈಡ್ ಮಾಡ್ಕೋ. ಯಾರ ಸಂಘ ಮಾಡಬೇಕು ಅನ್ನೋದನ್ನ ಮನದಟ್ಟು ಮಾಡ್ಕೋ. ಅಕ್ಕಿ ಹೆಸರು ಬೇಳೆ ಜೊತೆ ಸೇರಿದ್ರೆ ಪೊಂಗಲ್ ಆಗುತ್ತೆ, ಉದ್ದಿನ ಬೇಳೆ ಜೊತೆ ಸೇರಿದರೆ ದೋಸೆ ಆಗುತ್ತೆ, ತೊಗರಿ ಬೇಳೆ ಜೊತೆ ಸೇರಿದರೆ ಬಿಸಿಬೇಳೆ ಬಾತ್ ಆಗುತ್ತೆ, ಅರಿಶಿನ ಜೊತೆ ಸೇರಿದರೆ ಅಕ್ಷತೆ ಆಗುತ್ತೆ, ಎಳ್ಳಿನ ಜೊತೆ ಸೇರಿದರೆ ಪಿಂಡ ಆಗುತ್ತೆ. ಹಾಗೆ ನೀನು ಏನಾಗಬೇಕು, ಯಾರ ಜೊತೆ ಸೇರಬೇಕು ಅನ್ನೋ ಅರಿವು ನಿನಗಿರಬೇಕು. ಆಗ ಮಾತ್ರ ನಾವು ಯಶಸ್ಸಿನ ಬುತ್ತಿಯನ್ನು ದಕ್ಕಿಸಿಕೊಳ್ಳುವುದು, ಕಷ್ಟ ಅನ್ನೋ ಕಡಲನ್ನು ದಾಟಿ ಬರುವುದು ಗೆಳೆಯರೇ.